ವಿದ್ಯಾರ್ಥಿಗಳಿಂದ ಶ್ರಮದಾನ ಮತ್ತು ಸ್ವಚ್ಛತಾ ಕಾರ್ಯ. ಬಾಗಲಕೋಟೆ ಬಸವೇಶ್ವರ ವಾಣಿಜ್ಯ ಕಾಲೇಜಿನ ವಿದ್ಯಾರ್ಥಿಗಳು ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಬಸ್ ನಿಲ್ದಾಣದಲ್ಲಿ ಶ್ರಮದಾನದ ಮೂಲಕ ಸ್ವಚ್ಛತಾ ಕಾರ್ಯ ಮಾಡಿದರು. ಸ್ವಚ್ಛತಾ ಹಿ ಸೇವಾ ಯೋಜನೆಯಡಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಪ್ರಾಚಾರ್ಯರಾದ ಡಾಕ್ಟರ್ ಜಗನ್ನಾಥ್ ಚವ್ಹಾಣ್ ಮಾತನಾಡಿ, ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ ಸ್ವಚ್ಛತೆ ಉಸಿರಾದರೆ ಜೀವನ ಹಸಿರು ಮನೆಯಾಗುತ್ತದೆ. ಶ್ರಮದಾನದ ಮೂಲಕ ಸ್ವಚ್ಛತೆ ಅರಿವು ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ ಎಂದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಪ್ರೊಫೆಸರ್ ಎಸ್ ಐ ಪತ್ತರ್, ನೆಹರು ಯುವ ಕೇಂದ್ರದ ಸುಷ್ಮಾ ಗಾಳಿ ಸ್ವಚ್ಛತೆ ಕುರಿತು ಮಾತನಾಡಿ, ಸ್ವಚ್ಛತೆಗಾಗಿ ಕೇಂದ್ರ ಸರ್ಕಾರದಿಂದ ಜಾರಿಗೊಳಿಸಿದ ಯೋಜನೆಗಳು ಯಶಸ್ಸನ್ನು ಕಂಡಿವೆ ಎಂದರು. ವಿದ್ಯಾರ್ಥಿಗಳಿಂದ ಶ್ರಮದಾನ ಮತ್ತು ಸ್ವಚ್ಛತೆ ಕುರಿತು ಜಾಗೃತಿ ಜಾಥಾ ಜರುಗಿತು. ಐಕ್ಯೂಎಸಿ ಸಂಯೋಜಕಿ ಜೆಎಂ ನಾವದಗಿ, ಎಂ ನಂಜುಂಡಸ್ವಾಮಿ, ಎಂಎಂ ಉದ್ದಾರ್, ಪವಿತ್ರ ಜಕ್ಕಣ್ಣವರ್, ರಾಮರಾವ್ ಬಿರಾದಾರ್, ಎಂಎಚ್ ಚನ್ನಪ್ಪಗೋಳ್, ಎಸ್ ಎಸ್ ಕೋಟ್ಯಾಳ್, ಬಸವರಾಜ್ ಕೋತ್ ಸೇರಿದಂತೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು.
माता की जय! बोलो भारत माता की जय! ನಮ್ಮ ನಡೆ ಸ್ವಚ್ಛತಾ ಕಡೆ, ನಮ್ಮ ನಡೆ ಸ್ವಚ್ಛತಾ ಕಡೆ. बोलो भारत माता की जय! बोलो भारत माता की जय! ನಮ್ಮ ನಡೆ, ನಮ್ಮ ನಡೆ, ಸ್ವಚ್ಛತಾ ಹಿ.